ಶತಮಾನ ಕಂಡ ಶಾಲೆಯೊಂದರ ಇವತ್ತಿನ ಪರಿಸ್ಥಿತಿ ಹೇಳತೀರದ್ದಾಗಿತ್ತು. ಯಾವ ಕ್ಷಣದಲ್ಲಿ ಬೇಕಾದರೂ ಕುಸಿಯುವ ಆತಂಕದಲ್ಲಿರುವ ಶಿಥಿಲಾವಸ್ಥೆ ತಲುಪಿದ ಅಕ್ಷರ ದೇಗುಲದ ಬಗ್ಗೆ ನಿಮ್ಮ Zee Kannada News ವರದಿ ಬಿತ್ತರಿಸಿತ್ತು. ವಾಹಿನಿ ಸುದ್ದಿ ಪ್ರಸಾರ ಮಾಡ್ತಾ ಇದ್ದಂತೆ ಎಚ್ಚೆತ್ತ ಅಧಿಕಾರಿಗಳು ದೌಡಾಯಿಸಿ ಪರಿಸ್ಥಿತಿ ಅವಲೋಕಿಸಿದ್ದಾರೆ. 5 ಸುಸಜ್ಜಿತ ಶಾಲಾ ಕೊಠಡಿ ನಿರ್ಮಾಣಕ್ಕೆ 69 ಲಕ್ಷ ಮಂಜೂರಿಗೆ ಪತ್ರ ಬರೆದು ಶಾಲೆ ಅಭಿವೃದ್ಧಿಗೆ ಸೂಚಿಸಿದ್ದಾರೆ. ಯಾವುದು ಆ ಶಾಲೆ ಅಂತೀರಾ? ನಿಮ್ಮ Zee Kannada News ನ ಅತಿ ದೊಡ್ಡ ಇಂಪ್ಯಾಕ್ಟ್ ಸ್ಟೋರಿ ಎಲ್ಲಿದೆ ನೋಡಿ.
ಉದುರುತ್ತಿರುವ ಚಾವಣಿ, ಚಾವಣಿಯಿಂದ ಉದುರಿದ ಇಟ್ಟಿಗೆ, ಮಣ್ಣು, ಸಲಕರಣೆಗಳು, ಈಗಾಗಲೇ ಕುಸಿದು ಬಿದ್ದಿರುವ ಕಟ್ಟಡದ ಒಂದಿಷ್ಟು ಭಾಗದ ಗೋಡೆ, ಆಗಲೂ ಈಗಲೂ ಪೂರ್ತಿ ಬೀಳುವ ಚಾವಣಿ, ಗೋಡೆಯಿಂದ ಕಿತ್ತು ಬಂದ ಸುಣ್ಣ ಬಣ್ಣ, ಗೋಡೆ ಮೇಲೆ ಮಾಸ್ತಾ ಇರುವ ಶೈಕ್ಷಣಿಕ ಬರಹಗಳು, ಯಾವ ಸಮಯದಲ್ಲಿ ಬೇಕಾದರೂ ನೆಲಸಮವಾಗಬಹುದಾದ ಶಿಥಿಲಾವಸ್ಥೆ ತಲುಪಿದ ಕಟ್ಟಡ. ಇದು ಶತಮಾನ ಕಂಡ ಅಕ್ಷರ ದೇಗುಲ, ಗದಗದ ಶಾಲೆಯೊಂದರ ಪಾಡು. ಹೌದು, ಶತಮಾನ ಕಂಡ ಶಾಲೆ, ಆದ್ರೆ ಅಭಿವೃದ್ಧಿ ಮತ್ತು ಮೂಲಭೂತ ಸೌಕರ್ಯಗಳಿಗೆ ಅದ್ಯಾಕೋ ಗ್ರಹಣ ಹಿಡಿದಿತ್ತು. ಆದ್ರೆ ಈ ಬಗ್ಗೆ ನಿಮ್ಮ Zee Kannada News ಸುದ್ದಿ ಪ್ರಸಾರ ಮಾಡಿದ ಬೆನ್ನಲ್ಲೇ ಹಿಡಿದ ಗ್ರಹಣ ಬಿಟ್ಟಂತಾಗಿದೆ. ಶಾಲೆ ಅಭಿವೃದ್ಧಿಗೆ ಸ್ಪರ್ಶ ಸಿಗುವ ಲಕ್ಷಣಗಳು ಕಾಣ್ತಾ ಇರೋದು ಶಿಕ್ಷಣ ಪ್ರೇಮಿಗಳ ಸಂತಸಕ್ಕೆ ಕಾರಣವಾಗಿದೆ. ಇವತ್ತು ಸರ್ಕಾರಿ ಶಾಲೆಗಳು ಮೂಲಭೂತ ಸೌಲಭ್ಯಗಳಿಂದ ವಂಚಿತವಾಗ್ತಾ ಇದೆ. ಇದಕ್ಕೆ ಆಡಳಿತ ವ್ಯವಸ್ಥೆ ಅಥವಾ ಮಕ್ಕಳ ಕೊರತೆನೂ ಕಾರಣ ಇರಬಹುದು. ಆದ್ರೆ ಇರೋ ಮಕ್ಕಳಿಗಾದ್ರೂ ಗುಣಮಟ್ಟದ ಶಿಕ್ಷಣ ನೀಡಬೇಕು ಅಂದ್ರೆ ಕನಿಷ್ಠ ಸೌಲಭ್ಯವಾದ್ರೂ ಇರಬೇಕು ಅಲ್ವಾ? ಗದಗದ ಬೆಟಗೇರಿಯ 2ನೇ ನಂಬರ್ ರಾಜೀವಪ್ಪ ಶಾಲೆಯ ಅವ್ಯವಸ್ಥೆ ಕುರಿತು ಶತಮಾನ ಕಂಡ ಸರ್ಕಾರಿ ಶಾಲೆಯ ವ್ಯಥೆ ಅನ್ನೋ ಶೀರ್ಷಿಕೆಯಲ್ಲಿ ನಿಮ್ಮ Zee Kannada News ವರದಿಯನ್ನ ಪ್ರಸಾರ ಮಾಡಿತ್ತು. ಇದರ ಬೆನ್ನಲ್ಲೇ ಅಧಿಕಾರಿಗಳ ತಂಡ ಶಾಲೆಗೆ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದೆ.
ಇದು ನಿಮ್ಮ Zee Kannada News ವರದಿಯ ಫಲಶ್ರುತಿ. ಬೆಟಗೇರಿ 2ನೇ ನಂಬರ್ ಶಾಲೆಯ ಅಭಿವೃದ್ಧಿಗೆ ಸೂಚನೆಯನ್ನ ನೀಡಲಾಗಿದೆ. Zee Kannada News ವರದಿಯ ಬೆನ್ನಲ್ಲೇ ಶಿಕ್ಷಣ ಇಲಾಖಾಧಿಕಾರಿಗಳು ಭೇಟಿಯನ್ನ ಕೊಟ್ಟಿದ್ದಾರೆ. ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಶಾಲೆಗೆ ಭೇಟಿಯನ್ನ ಕೊಟ್ಟಿರುವಂತದ್ದು. ಇನ್ನು ಗದಗ ಶಹರ ಕ್ಷೇತ್ರ ಶಿಕ್ಷಣಾಧಿಕಾರಿ ಶೆಟ್ಟೆಪ್ಪ ಭೇಟಿ ಚರ್ಚೆಯನ್ನ ನಡೆಸಿದ್ದಾರೆ. ಶಾಲಾ ಮುಖ್ಯೋಪಾಧ್ಯಾಯರ ಜೊತೆಗೆ ಅಧಿಕಾರಿಗಳ ಸಭೆ ನಡೆದಿದೆ. 5 ಕೊಠಡಿ ನಿರ್ಮಾಣಕ್ಕೆ 69.50 ಲಕ್ಷ ಮಂಜೂರು ಮಾಡಲಾಗಿದೆ. ಶತಮಾನ ಕಂಡ ಸರ್ಕಾರಿ ಶಾಲೆಯ ವ್ಯಥೆ ಇದು. ಅಂದ್ರೆ ಇದೇ ಶೀರ್ಷಿಕೆಯಲ್ಲಿ ಅಕ್ಟೋಬರ್ 30ರಂದು ನಿಮ್ಮ Zee Kannada News ಸುದ್ದಿ ಪ್ರಸಾರವನ್ನ ಮಾಡಿತ್ತು. ಯಾವ ರೀತಿಯಾಗಿದೆ ಅಲ್ಲಿನ ಶಾಲೆಯ ಸ್ಥಿತಿ ಅನ್ನೋದನ್ನ ನಿಮ್ಮ Zee Kannada News ವಿಸ್ತೃತವಾಗಿ ಸುದ್ದಿಯನ್ನ ಮಾಡಿತ್ತು. ಸರಿಯಾದ ಯಾವುದೇ ರೀತಿಯಾದಂತಹ ವ್ಯವಸ್ಥೆ ಇಲ್ಲ. ಅಂತಹ ವ್ಯವಸ್ಥೆಯಲ್ಲಿ ಶಾಲಾ ಮಕ್ಕಳು ಓದೋದಾದ್ರೂ ಹೇಗೆ, ಪೋಷಕರು ಮಕ್ಕಳನ್ನ ಶಾಲೆಗೆ ಕಳುಹಿಸೋದಾದ್ರೂ ಹೇಗೆ ಅನ್ನೋ ಒಂದು ನಿಟ್ಟಿನಲ್ಲಿ ಸುದ್ದಿಯನ್ನ ಮಾಡಲಾಗಿತ್ತು. ಈ ಒಂದು ಸುದ್ದಿಯ ಬೆನ್ನಲ್ಲೇ ಸದ್ಯ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ.
ಹೌದು, ಇದು ನಿಮ್ಮ Zee Kannada Newsನ BIG IMPACT. ಸುದ್ದಿ ಬೆನ್ನಲ್ಲೇ ಎಚ್ಚೆತ್ತುಕೊಂಡ ಅಧಿಕಾರಿಗಳು ಶಹರ ಬಿಇಒ ಆರ್ವಿ ಶೆಟ್ಟೆಪ್ಪನವರ್ ನೇತೃತ್ವದಲ್ಲಿ ತಂಡ ಭೇಟಿ ನೀಡಿ ಸಮಸ್ಯೆ ಆಲಿಸಿದ್ದಾರೆ. ಸದ್ಯ ರಾಜೀವಪ್ಪ ಶಾಲೆಗೆ ಹೊಸ ರೂಪ, ನೂತನ ಕಟ್ಟಡದ ಆಕಾಂಕ್ಷೆಗೆ ಸ್ಥಳೀಯರು ಹಾಗೂ ಶತಮಾನ ಕಂಡ ಶಾಲೆಯ ಹಳೆ ವಿದ್ಯಾರ್ಥಿಗಳು ಕಾತುರದಲ್ಲಿದ್ದಾರೆ.
ರಾಜೀವಪ್ಪನ ಶಾಲೆ ಶತಮಾನೋತ್ಸವದ ಶಾಲೆ ಏನೋ ಒಂದು ದುಸ್ಥಿತಿ ಕಾರಣವಾಗಿತ್ತು, ಬೀಳೋ ಸ್ಥಿತಿಯಲ್ಲಿತ್ತು. ಅದನ್ನು ಕೂಡಲೇ ಮಾಧ್ಯಮದಂಥ ಜಿ ಮಾಧ್ಯಮದವರು ಬಂದು ಒಂದು ನ್ಯೂಸನ್ನು ಮಾಡಿಬಿಟ್ಟು ಪ್ರಸಾರ ಮಾಡಿ ಅಧಿಕಾರಿಗಳಿಗೆ ಹಾಗೂ ಸರ್ಕಾರಕ್ಕೆ ಗಮನಕ್ಕೆ ತಂದು ಕೊಟ್ಟರು. ಅವ್ರಿಗೆ ನಾನು ಮೊದಲು ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದರೆ ಈಗ ಸರ್ಕಾರ ಅದಕ್ಕೆ ಪ್ರಸ್ತಾವನೆ ಸಲ್ಲಿಸೈತಿ ಮತ್ತು ಶಾಲೆಯನ್ನು ಹೊಸ ಕಟ್ಟಡ ನಿರ್ಮಾಣ ಮಾಡಲಿಕ್ಕೆ ಪ್ರಸ್ತಾವನೆ ಸಲ್ಲಿಸೈತಿ. ಅಧಿಕಾರಿಗಳು ಕೂಡ ಬಂದು ವಿಸಿಟ್ ಮಾಡಿ ಶಾಲೆಗಳ ಬಗ್ಗೆ ಸಾಕಷ್ಟು ವಿಷಯಗಳನ್ನು ತಿಳ್ಕೊಂಡು ಈ ಒಂದು ದುರಸ್ತಿಗೆ ಕಾರಣವಾದ ಶಾಲೆಯನ್ನು ಮತ್ತೆ ಪುನರ್ ನಿರ್ಮಾಣ ಮಾಡಿ ವಿದ್ಯಾರ್ಥಿಗಳಿಗೆ ಕಲೀಲಿಕ್ಕೆ ಅನುಕೂಲ ಮಾಡಿಕೊಡುತ್ತೆ ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ನಮ್ಮ ಹಳೆ ವಿದ್ಯಾರ್ಥಿಗಳ ಸಂಘದ ಪರವಾಗಿ ಜಿ ನ್ಯೂಸ್ಗೆ ಬಹಳ ಧನ್ಯವಾದಗಳನ್ನು ತಿಳಿಸ್ತೀನಿ. ಯಾಕಂದರೆ ಪ್ರಸಾರ ಮಾಡಿ ಅಧಿಕಾರ ಗಮನಕ್ಕೆ ತಂದು ಕೊಟ್ಟಂಥ ಈ ಜಿ ನ್ಯೂಸ್ನವರಿಗೆ ಧನ್ಯವಾದಗಳು ತಿಳಿಸ್ತೀನಿ. ಹಳೆ ವಿದ್ಯಾರ್ಥಿಗಳ ಪರವಾಗಿ ಕೃಷ್ಣಗೆ ಅಭಿನಂದನೆ ಸಲ್ಲಿಸ್ತೀನಿ.
ಅಧಿಕಾರಿಗಳ ತಂಡ ಭೇಟಿ ನೀಡಿದ ಸಮಯದಲ್ಲಿ ಕೊಠಡಿಗಳೆಲ್ಲ ಬೀಳುವ ಹಂತದಲ್ಲಿರುವ ಬಗ್ಗೆ ಗಮನಕ್ಕೆ ಬಂದಿದೆ. ಶಿಕ್ಷಣಾಧಿಕಾರಿಗಳು ಈ ಬಗ್ಗೆ ಶಾಲೆಯ ಮುಖ್ಯೋಪಾಧ್ಯಾಯರ ಜೊತೆ ಸಭೆ ಮಾಡಿದ್ದಾರೆ. ಅಲ್ಲಿದ್ದ ಮಕ್ಕಳನ್ನ ಅದೇ ಶಾಲೆಯ ಹಿಂದೆ ಇರೋ ಹೆಣ್ಣು ಮಕ್ಕಳ ಶಾಲೆಗೆ ಸ್ಥಳಾಂತರ ಮಾಡಲಾಗಿದೆ. ಈಗಾಗಲೇ ಕಟ್ಟಡ ದುರಸ್ತಿಗಾಗಿ ಲೋಕೋಪಯೋಗಿ ಇಲಾಖೆಗೂ ಸಹ ಪತ್ರ ಬರೆಯಲಾಗಿದೆ. ಸಾರ್ವಜನಿಕ ಶಿಕ್ಷಣ ಇಲಾಖೆ ಅಪರ ಆಯುಕ್ತರಿಗೂ ಸಹ ಈ ಬಗ್ಗೆ ಗಮನಕ್ಕಿದೆ. ಈಗಾಗಲೇ ಆಯುಕ್ತರು 5 ಕೊಠಡಿಗಳ ಮಂಜೂರಿಗೆ ಪತ್ರವನ್ನು ಬರೆದಿದ್ದಾರೆ. ಅಂದಾಜು 69.50 ಲಕ್ಷ ರೂಪಾಯಿ ಮಂಜೂರು ಮಾಡೋಕೆ ಇಲಾಖೆಯ ಗಮನಕ್ಕೆ ತಂದಿದ್ದಾರೆ. ಹಾಗಾಗಿ ಶೀಘ್ರ ಎಲ್ಲರ ಸಹಕಾರದಿಂದ ಕಾಮಗಾರಿ ಪ್ರಾರಂಭ ಆಗೋ ಬಗ್ಗೆ ಅಧಿಕಾರಿಗಳು ಭರವಸೆಯನ್ನು ಕೊಟ್ಟಿದ್ದಾರೆ.
ನಾ ಶಾಲೆಗೆ ಭೇಟಿ ನೀಡಿದಾಗ ಎಲ್ಲ ಕೊಠಡಿಗಳನ್ನು ಪರಿಶೀಲಿಸಲಾಗಿ ಆ ಕೊಠಡಿಗಳು ಗೋಡೆಗಳು ನನಗೆ ಯಾಕೋ ಸರಿ ಕಂಡು ಬರಲಾ ಇಲ್ಲ, ಅಂದರೆ ಅದು ಬೀಳುವಂಥ ಸ್ಥಿತಿಯಲ್ಲಿರುವುದು ಕಂಡು ಬಂತು. ಆ ಒಂದು ತಕ್ಷಣ ಅಲ್ಲಿ ಮುಖ್ಯೋಪಾಧ್ಯಾಯರಿಗೆ ನಾನು ಒಂದು ಮೀಟಿಂಗ್ ಮಾಡಿ ತಕ್ಷಣ ನಾ ಶಾಲೆಯನ್ನು ಅದರ ಹಿಂದ್ಗಡೆ ಇರ್ತಕ್ಕಂಥ ಹೆಣ್ಣು ಮಕ್ಕಳ ಶಾಲೆ ನಂಬರ್ 5ಕ್ಕೆ ಶಿಫ್ಟ್ ಮಾಡಿದೆ. ಅವು ಬಿಸಿ ಊಟದ ಕೊಠಡಿಯನ್ನು ಸಹ ಮತ್ತು ಅಲ್ಲಿರ್ತಕ್ಕಂಥ ಎಲ್ಲ ಕೊಠಡಿಗಳನ್ನು ಅಲ್ಲಿ ಮೇಲ್ಗಡೆ ಮೊದಲೇ ಫ್ಲೋರ್ನೊಳಗೆ ಒಂದು 4 ರೂಮ್ ಖಾಲಿ ಇದ್ದು ಅಲ್ಲಿ ಆ ಶಾಲೆಗಳನ್ನು ಶಿಫ್ಟ್ ಮಾಡಿ ಅವತ್ತನ್ನು ಪೂರ್ತಿ ಶಿಫ್ಟ್ ಮಾಡಿ ಬಂದು ಆ ವರದಿಯನ್ನು ಮಾನ್ಯ ಉಪನಿರ್ದೇಶಕರು ಗದಗ ಇವರಿಗೆ ಮಾಹಿತಿ ಕೊಟ್ಟೆ. ಆನಂತರ ಇದರ ವಿಷಯ ಕುರಿತು ನಾನು ಲೋಕೋಪಯೋಗಿ ಇಲಾಖೆಯವರಿಗೆ ಒಂದು ಪತ್ರ ಬರೆದೆ, ಹಿಂಗಾಗಿದೆ ಅದನ್ನು ಪರಿಶೀಲನೆ ಮಾಡಿ ನಮ್ಗೆ ಸ್ಟ್ಯಾಬಿಲಿಟಿ ಸರ್ಟಿಫಿಕೇಟ್ ಕೊಡಿರಿ ಮತ್ತು ನೆಲಸಮಗೊಳಿಸಿ ನಮ್ಗೆ ಅದು ಅಂದಾಜು ವೆಚ್ಚದ ಬಗ್ಗೆ ಮಾಹಿತಿ ಕೊಡಿರಿ ಅಂತಲೂ ಅವರಿಗೆ ZP ಅವರಿಗೆ ಲೋಕೋಪಯೋಗಿ ಇಲಾಖೆಯವರಿಗೆ ಬರೆದಿದ್ದೀವಿ. ಅದರ ಪ್ರಕಾರ ನಮ್ಗೆ ಮಾನ್ಯ ಉಪನಿರ್ದೇಶಕರು ಸಹ ನಮ್ಮ ಕಡೆಯಿಂದ ವರದಿ ತಗೊಂಡು ಮಾನ್ಯ ಅಪರ ಆಯುಕ್ತರು ಸಾರ್ವಜನಿಕ ಶಿಕ್ಷಣ ಇಲಾಖೆ ಧಾರವಾಡ ಇವರಿಗೆ 69.50 ಲಕ್ಷ ಸುಮಾರು 5 ಕೊಠಡಿಗಳ ನಿರ್ಮಾಣಕ್ಕಾಗಿ 69.50 ಅಂದರೆ 50 ಲಕ್ಷ ಮಂಜೂರಿಗಾಗಿ ಅವರು ಸಹ ಪತ್ರ ಬರೆದಾರ. ಅದು ನಮಗೊಂದು ಕಾಪಿ ಕೊಟ್ಟಾರ.
ಕೋಟಿಗಟ್ಟಲೆ ಬೆಲೆ ಬಾಳುವ ಈ ಜಾಗ ಅಂದು ಬಡ ಮಕ್ಕಳ ಶಿಕ್ಷಣಕ್ಕಾಗಿ ರಾಜೀವಪ್ಪ ಡಂಬಳ ಅವರು ಶಾಲೆಗಾಗಿ ದಾನ ಮಾಡಿದ್ರು. ಆದ್ರೆ ಈ ಶಾಲೆಯ ದುಸ್ಥಿತಿ ಸ್ಥಳೀಯರ ಅಸಮಾಧಾನಕ್ಕೆ ಕಾರಣವಾಗಿತ್ತು. ಆದ್ರೆ ಶೈಕ್ಷಣಿಕವಾಗಿ ಮಕ್ಕಳಿಗೆ ಆಗ್ತಾ ಇರೋ ಸಮಸ್ಯೆ ಬಗ್ಗೆ ನೈಜ ವರದಿಯನ್ನ ಪ್ರಸಾರ ಮಾಡಿದ, ಸಾಮಾಜಿಕ ಕಾಳಜಿ ತೋರಿದ Zee Kannada Newsಗೆ ಸ್ಥಳೀಯರು ಅಭಿನಂದಿಸಿದ್ದಾರೆ. ಒಟ್ನಲ್ಲಿ ದುರಸ್ತಿ ಕಾರ್ಯ ಕೈಗೊಂಡು ಶಾಲೆ ಅಭಿವೃದ್ಧಿಯತ್ತ ಸಾಗ್ಲಿ, ಹೆಚ್ಚಿನ ಮಕ್ಕಳು ಶತಮಾನ ಕಂಡ ಈ ಸರ್ಕಾರಿ ಶಾಲೆಯಲ್ಲಿ ಓದುವಂತಾಗ್ಲಿ ಅನ್ನೋದೇ ನಮ್ಮ ಆಶಯ. Farooq Makandar, Zee Kannada News, Gadag.